ಪಾಟೀಲ್, ಸ್ಥಳೀಯ HG ಪದವಿ ಪೂರ್ವ ಕಾಲೇಜಿನಲ್ಲಿ ಪ್ರಾಧ್ಯಾಪಕನಾಗಿ, ಪ್ರಾಚಾರ್ಯನಾಗಿ ಸೇವೆ ಸಲ್ಲಿಸಿ 2017ರಲ್ಲಿ ನಿವೃತ್ತಿಯಾಗಿದ್ದೆ. ಈ ಒಂದು ಹಿಂದೂ ಸಂಘಟನೆ ಬಲಗೊಳ್ಳಬೇಕು, ಹಿಂದೂ ಧರ್ಮದ ಜಾಗೃತಿ ಆಗಬೇಕು ಅಂತಕ್ಕಂಥ ಭಾವ ನನ್ನಲ್ಲಿ ಯಾವಾಗ ಇತ್ತು, ಆಗಾಗ ನಾನು ವಿದ್ಯಾರ್ಥಿಗಳಲ್ಲಿ ಕೂಡ ಅದನ್ನು ಪ್ರಚೋದಿಸ್ತಕ್ಕಂಥ ಕೆಲಸ ಮಾಡ್ತಿದ್ದೆ. ಅಂಥ ಒಂದು ಸಂದರ್ಭ ಇವತ್ತು ಬಂದ್ಬಿಡ್ತು. ಈ ಒಂದು ಬೃಹತ್ ಹಿಂದೂ ಸಮಾವೇಶವನ್ನು ಸಿಂದಗಿಯಲ್ಲಿ ಮಾಡ್ತಾ ಇದ್ದೀವಿ ಅಂತಕ್ಕಂಥ ವಿಷಯ ಅಶೋಕ್ ಅಲ್ಲಾಪುರ ಅವರು, ಅನೇಕ ಹಿರಿಯರು ಕೂಡ ಬಂದು ನಿಮ್ಮನ್ನ ಸಂಚಾಲನ ಸಮಿತಿ ಅಧ್ಯಕ್ಷರನ್ನಾಗಿ ಮಾಡ್ತೀವಿ. ಈ ಒಂದು 31ರಂದು, ಇದೇ ತಿಂಗಳ 31ರಂದು ಜರುಗತಕ್ಕಂಥ ಶೋಭಾಯಾತ್ರೆಯನ್ನು ಯಶಸ್ವಿಯಾಗಿ ಮಾಡಿ ಸಮಾರೋಪ ಸಮಾರಂಭವನ್ನು ಸಂಗಮೇಶ್ವರ ದೇವಸ್ಥಾನದ ಆವರಣದಲ್ಲಿ ಜರುಗಿಸ್ತಕ್ಕಂಥ ವಿಷಯವನ್ನ ನನ್ನ ಎದುರಿಗೆ ತಂದಿಟ್ಟರು. ಅದಕ್ಕೆ ನಾನು ಸ್ವಸಂತೋಷಿತ ಒಪ್ಪಿಕೊಂಡೆ. ಯಾಕೆ ಈ ಮಾತನ್ನು ನಾನು ಹೇಳ್ತಾ ಇದ್ದೀನಿ ಅಂದರೆ, ಇವತ್ತ ಭಾರತ ದೇಶ ಎಂಥ ಒಂದು ಪ್ರಾಚೀನ ದಿನದಿಂದಲೂ ಎಷ್ಟು ಉನ್ನತವಾದಂಥ ಶ್ರೇಷ್ಠವಾದಂಥ ಸಂಸ್ಕೃತಿ ಪರಂಪರೆಯನ್ನು ಹೊಂದಿತ್ತು. ಆ ಸಂಸ್ಕೃತಿ ಪರಂಪರೆಯನ್ನು ಉಳಿಸಿಕೊಂಡು ಬರ್ತಕ್ಕಂಥ ಕಾರ್ಯ ಇವತ್ತು ಜರುಗ್ತಾ ಇಲ್ಲ. ಆ ಕಾರ್ಯ ಈ ಹಿಂದೂ ಸಂಘಟನೆಗಳು ಮಾಡಬೇಕು, ಮಾಡ್ತಕ್ಕಂಥ ಅವಶ್ಯಕತೆ ಇದೆ ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ಭಾರತ ದೇಶ ಸುವರ್ಣಾಕ್ಷರಗಳಲ್ಲಿ ಬರ್ತಕ್ಕಂಥ ದೇಶ. ಪ್ರಾಚೀನ ಹಿಂದೂ ದೇಶ ಅಂದ್ರೆ ಹೇಗಿತ್ತಂದ್ರೆ ವಿಶ್ವದ ಗುರುವಾಗಿ ಎಲ್ಲರ ಕಣ್ಣಲ್ಲಿ ಕಾಣ್ತಕ್ಕಂಥ ದೇಶವಾಗಿತ್ತು. ಆ ದೇಶ ಇವತ್ತ ಎಷ್ಟೋ ನಾವು ಈ ಕೆಲವೊಂದು ಹಿಂಸಾತ್ಮಕ ಕಾರ್ಯಗಳಾಗಲಿ ಅಥವಾ ಎಷ್ಟು ಸಾಮಾಜಿಕ ವಿದ್ರೋಹ ಕಾರ್ಯಗಳಾಗಲಿ ಜರುಗ್ತಾ ಇವೆ. ಈ ಒಂದು ಹೋಗ್ಬೇಕ ಒಂದು ಸಂಸ್ಕೃತಿ ಪರಂಪರೆ ನಮ್ದು ಹೇಗಿತ್ತು, ಆ ಒಂದು ಉನ್ನತವಾದಂಥ ಶ್ರೇಷ್ಠ ಪರಂಪರೆ ಉಳ್ತಕ್ಕಂಥ ದೇಶ ಮತ್ತೊಮ್ಮೆ ಉದಯ ಆಗಬೇಕು, ಎಲ್ಲಾ ಹಿಂದೂ ಧರ್ಮದ ಎಲ್ಲ ಜನಗಳಲ್ಲಿ ಜಾಗೃತಿ ಬರಬೇಕು ಅಂತ ಉದ್ದೇಶದಿಂದ ಈ ಸಿಂದಗಿಯ ವಿವಿಧ ಸಮಾಜಗಳ ಸಂಘಟನೆ ಅಧ್ಯಕ್ಷರುಗಳಾಗಲಿ, ಹಿಂದೂ ಭಾವನೆ ಉಳ್ತಕ್ಕಂಥ ಎಲ್ಲ ವ್ಯಕ್ತಿಗಳಾಗಲಿ, ಹಿರಿಯರಾದಂಥ ಅವಧೂತ್ ಜೋಶಿ ಅವರು, ಅಶೋಕ್ ಅಲ್ಲಾಪುರ, ಪ್ರದೀಪ್ ಜೋಶಿ ಅವರು, ಇವರೆಲ್ಲ ಜೊತೆಯಾಗಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅದು ಇದೇ ತಿಂಗಳ ಅಂದ್ರೆ ನಾಳೆ ಶನಿವಾರ 31ರಂದು ಜರುಗ್ತಾ ಇದೆ. ಸರಿಯಾಗಿ 3 ಗಂಟೆಗೆ ಶೋಭಾಯಾತ್ರೆ ಸಾಗ್ತಾ ಇದೆ. ನಗರದ ಪ್ರಮುಖ ಬೀದಿಗಳಲ್ಲಿ ಆ ಯಾತ್ರೆ ಸಾಗಿಕೊಂಡು ಬಂದು ಸಂಗಮೇಶ್ವರ ದೇವಸ್ಥಾನದ ಆವರಣದಲ್ಲಿ ಬೃಹತ್ ಹಿಂದೂ ಸಮಾವೇಶ ಕಾರ್ಯಕ್ರಮ ಜರುಗ್ತಾ ಇದೆ. ಅದಕ್ಕೆ ಸಿಂದಗಿಯ ಶ್ರೇಷ್ಠ ಮಠದ ಪಟ್ಟಾಧ್ಯಕ್ಷರಾದ.
ಆದಂತ ಪ್ರಭು ಸಾರಂಗ ದೇವ ಶಿವಾಚಾರ್ಯರು ಘನಾಧ್ಯಕ್ಷತೆಯನ್ನು ವಹಿಸ್ತಾ ಇದ್ದಾರೆ, ಸಾನ್ನಿಧ್ಯವನ್ನು ವಹಿಸ್ತಾ ಇದ್ದಾರೆ. ಇನ್ನು ಹಿಂದೂ ಸಂಘಟನೆಯ ಹಿರಿಯರಾದಂಥ ಹನುಮಂತ್ ಮಳಲಿಯವರು ಹಾಗೂ ಮಹಿಳಾ ಪ್ರತಿನಿಧಿಯಾದಂಥ ಡಾಕ್ಟರ್ ಶಾರದಾ ನಾಡಗೌಡರು, ಇವರೆಲ್ಲ ವೇದಿಕೆಯನ್ನು ಹಂಚಿಕೊಳ್ತಕ್ಕಂಥ ಈ ಒಂದು ಬೃಹತ್ ಕಾರ್ಯಕ್ರಮಕ್ಕೆ ತಾವುಗಳೆಲ್ಲ, ನಾನು ಅಧ್ಯಕ್ಷನಾಗಿ ಹೇಳ್ತಾ ಇಲ್ಲ, ನಾವೆಲ್ಲ ಹಿಂದೂ ದೇಶದಲ್ಲಿ ಇರ್ತಕ್ಕಂಥವ್ರು ಹಿಂದೂ ಧರ್ಮದ ಬಗ್ಗೆ ಜಾಗೃತಿಯನ್ನು ಮಾಡಬೇಕಾದಂಥ ಕರ್ತವ್ಯ ನಮ್ಮದದೆ. ಅದರ ಸಲುವಾಗಿ ತಾವು ನೆರೆ ಹೊರೆ ಗೆಳೆಯರ ಎಲ್ಲ ಜನಗಳಲ್ಲಿ ಕೂಡ ಇದು ಯಾವ ಪಕ್ಷಾತೀತವಾಗಿ ನಡೆಯತಕ್ಕಂಥ ಇದೊಂದು ಸಮ್ಮೇಳನ. ಇಲ್ಲಿ ಯಾವುದು ಕಾಂಗ್ರೆಸ್ ಆಗಲಿ, ದಳ ಆಗಲಿ, ಜನತಾ ಈ ಭಾವನೆಯನ್ನು ತುಂಬಬೇಡಿ. ನಾವೆಲ್ಲರೂ ಹಿಂದೂಗಳು, ಭಾರತ ದೇಶದಲ್ಲಿ ಇರ್ತಕ್ಕಂಥವ್ರು ನಾವೆಲ್ಲರೂ ಹಿಂದೂಗಳು. ಹಿಂದೂ ಧರ್ಮದ ಜಾಗೃತಿಯನ್ನ ಮಾಡಿಕೊಡ್ಬೇಕು ಅಂತಕ್ಕಂಥ ಭಾವನೆಯಿಂದ ತಾವುಗಳೆಲ್ಲ ಸ್ವಸಂತೋಷದಿಂದ ಎಷ್ಟು ಅದ್ದೂರಿಯಾಗಿ ಆ ಒಂದು ಸಮ್ಮೇಳನ ಆಗಲಿ ಅಥವಾ ಆ ಶೋಭಾಯಾತ್ರೆ ಆಗಬೇಕು ಅಂದ್ರೆ, ಬಹುತೇಕ ಇದು ಒಂದು ಸಿಂದಗಿಯಲ್ಲಿ ಜರುಗತಕ್ಕಂಥ ಐತಿಹಾಸಿಕ ಶೋಭಾಯಾತ್ರೆ ಆಗಬೇಕು. ಅದರಲ್ಲಿ ಮಾಡ್ತಕ್ಕಂಥ ಒಂದು ಪ್ರಚಾರ ಬಹುತೇಕ ಇದಕ್ಕೊಂದು ಶಕ್ತಿ ತುಂಬುತ್ತದೆ. ಅದಕ್ಕೆ ತಾವೆಲ್ಲ ಅತ್ಯಂತ ಮುಖ ಪುಟದಲ್ಲಿ ಆಗಲಿ ಸಾಧ್ಯವಾದಷ್ಟು ಆ ಒಂದು ವಿಷಯವನ್ನ ಪ್ರಕಟಪಡಿಸಿ ಎಲ್ಲಾ ಹಿಂದೂಗಳನ್ನ ಅದ್ದೂರಿಯಾಗಿ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತೆ ಪ್ರೇರೇಪಣೆ ಕೊಡ್ತಕ್ಕಂಥ ಕಾರ್ಯದಲ್ಲಿ ತಾವು ಸಹಭಾಗಿತ್ವವನ್ನು ಕೊಡ್ತೀರಿ ಅಂತಕ್ಕಂಥ ಆಶಯದೊಂದಿಗೆ ಇವತ್ತಿನ ಈ ಒಂದು ಪ್ರೆಸ್ ಮೀಟ್ನಲ್ಲಿ ನಮ್ಮ ವಿನಂತಿಗೆ ತಾವು ಆಗಮಿಸಿದಿರಿ. ತಮಗೆಲ್ಲ ಅನಂತ ಧನ್ಯವಾದಗಳು. ಎಷ್ಟೋ ಸಮಾಜದ ಮುಖಂಡರು ಆಗಮಿಸಿದಿರಿ, ತಮಗೂ ಅನಂತ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಶನಿವಾರ ನಡೆಯತಕ್ಕಂಥ ಕಾರ್ಯಕ್ರಮ ಅದು ನಿಮ್ಮ ಕಾರ್ಯಕ್ರಮ, ಪ್ರತಿಯೊಬ್ಬರಿಗೂ ಕೂಡ ತಿಳಿಸಿ ಹೇಳಿ ನೀವು. ಇದು ಯಾರ ಕಾರ್ಯಕ್ರಮನೂ ಅಲ್ಲ, ಅಶೋಕ್ ಅಲ್ಲಾಪುರನ ಕಾರ್ಯಕ್ರಮನೂ ಅಲ್ಲ, ಎಸ್ ಎಸ್ ಪಾಟೀಲ್ ಕಾರ್ಯಕ್ರಮನೂ ಅಲ್ಲ. ಇದು ಒಂದು ಭಾರತ ದೇಶದ ಹಿಂದೂ ಸಮಾಜದ ಕಾರ್ಯಕ್ರಮ. ಭಾರತ ಹಿಂದೂ ಸಮಾಜ ಅಂದ್ರೆ ಹಿಂದೂ ರಾಷ್ಟ್ರ ಅನಿಸ್ಕೊಳ್ತಾ ಇದ್ದು, ಅದಕ್ಕ ಈ ಹಿಂದೂ ರಾಷ್ಟ್ರದ ಸಮಾವೇಶ ಇದ್ದದೆ. ಅದಕ್ಕೆ ತಾವೆಲ್ಲ ಭಾಗವಹಿಸಿ ಎತ್ತುಕೊಂಡು ಅಕ್ಕಂದಿರಿಗಾಗ್ಲಿ ಅಣ್ಣ ತಮ್ಮಂದಿರಿಗಾಗ್ಲಿ ಪ್ರೇರಣೆ ಕೊಟ್ಟು, ಯುವಕರಿಗೆ ಪ್ರೇರಣೆ ಕೊಟ್ಟು ತಾವೆಲ್ಲ ಕರೆದುಕೊಂಡು ಬಂದು ಶೋಭಾಯಾತ್ರೆಯನ್ನು ಯಶಸ್ವಿಗೊಳಿಸುವುದರಲ್ಲದೆ ಸಮಾವೇಶವನ್ನು ಕೂಡ, ಶೋಭಾಯಾತ್ರೆ ಸಂಗಮಸ್ಥ ದೇವಸ್ಥಾನದವರೆಗೆ ಬರ್ತದೆ. ವಿವೇಕಾನಂದ ಚೌಕನಿಂದ ಪ್ರಾರಂಭವಾಗ್ತದೆ. ನಗರದ ಬೀದಿಗಳೆಲ್ಲ 5:30ಗೆ ಸಂಗಮೇಶ್ವರ ದೇವಸ್ಥಾನದ ಆವರಣಕ್ಕೆ ಬರ್ತದೆ. ಅಲ್ಲಿ ಸಮ್ಮೇಳನ ಮುಕ್ತಾಯ ಅಂದ್ರೆ ಸಮಾರೋಪ ಸಮಾರಂಭ ಜರುಗ್ತಾ ಇದೆ. ಸ್ವಾಮೀಜಿಯವರ ಘನಾಧ್ಯಕ್ಷ ಸಾನ್ನಿಧ್ಯವನ್ನು ವಹಿಸ್ತಾ ಇದ್ದಾರೆ. ಅದಕ್ಕೆ ತಾವೆಲ್ಲ ಆಗಮಿಸಬೇಕು ಮತ್ತ ಈ ಒಂದು ಹಿಂದೂ ಸಮಾವೇಶವನ್ನು, ಬೃಹತ್ ಹಿಂದೂ ಸಮಾವೇಶವನ್ನು ಯಶಸ್ವಿಯಾಗಿ ಮಾಡಿಕೊಡ್ತೀರಿ ಅಂತಕ್ಕಂಥ ಆಶಯದೊಂದಿಗೆ ತಮ್ಮೆಲ್ಲರಿಗೂ ನಾನು ವಿನಂತಿ ಮಾಡಿಕೊಂಡು ನನ್ನ ಮಾತಿಗೆ ಮಂಗಲ ಹೇಳ್ತಾ ಇದ್ದೀನಿ. ಧನ್ಯವಾದಗಳು.